ಸೊ ಇದರಿಂದ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಆಗಿರ್ಬೋದು, ನಮ್ಮ
ನಮ್ಮ ಮನೆಯಲ್ಲೇ ತಿಂಡಿ ಅಂತ ಬಂದರೆ ಕೇರ್ಗೆ ಸ್ವಲ್ಪ ಟೈಮ್ ಕೊಟ್ಟು ನೋಡಿ, ನಿಮ್ಮ ಸ್ಕಿನ್ ತುಂಬಾ ಬ್ರೈಟ್ ಆಗುತ್ತೆ. ಸೊ ಅವ್ರ ಜೊತೆ ಕುತ್ಕೊಂಡು ಊಟ ಮಾಡಿದ್ವಿ.
ಹಾಗಾಗಿ ನಮ್ಮ ಅಣ್ಣ ಮತ್ತು ನಮ್ಮ ಅಣ್ಣನ ಹೆಂಡತಿ ಬಂದಿದ್ರು. ಹಾಗಾಗಿ Hi friends, welcome back to my new blog. Friends, ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಇವಾಗ ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು ಸೆವೆನ್ ಓ ಕ್ಲಾಕ್ ಆಗ್ತಾಯಿದೆ. ಸೊ ಹಾಗಾಗಿ ಬೆಳಗ್ಗೆ ಬೆಳಗ್ಗೆ ಎದ್ದು ಸ್ವಲ್ಪ ನೀರು ಕುಡಿದು ಅಭ್ಯಾಸ, ಬಿಸಿ ನೀರು. ಬಿಸಿ ನೀರಿಗೆ ನಾನು ನಿಂಬೆ ಹಣ್ಣಿನ ರಸ ಹಾಕ್ಕೊಂಡು ಕುಡಿತೀನಿ. ಇದರಿಂದ ಡೈಜೆಷನ್ ಚೆನ್ನಾಗಾಗುತ್ತೆ. ಆಮೇಲೆ ಏನು ಪಿತ್ತ ಆಗಿತ್ತಂದರೆ ಅದನ್ನು ಕೂಡ ಕರಗಿ ಆಮೇಲೆ ಕಂಪ್ಲೀಟಾಗಿ ಸ್ಟಮಕ್ ಕ್ಲೀನ್ ಆಗುತ್ತೆ. ಸೊ ಇದರಿಂದ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಆಗಿರ್ಬೋದು, ನಮ್ಮ ಏನು ಸ್ಕಿನ್ ಆಗಿರ್ಬೋದು, ಸೊ ಇದೆಲ್ಲ ಕಂಪ್ಲೀಟಾಗಿ ಕ್ಯೂರ್ ಮಾಡುತ್ತೆ. ಆಮೇಲೆ ಬ್ರೈಟಾಗಿರಬೇಕು ನಾವು ಯಾವಾಗಲೂ ಅಂತೇಳಿ. ಯಾವಾಗಲೂ ಸ್ಕಿನ್ ಕೇರ್ ಮಾಡ್ಕೊಂಡಿದ್ರೆ ಬ್ರೈಟ್ ಆಗಲ್ಲ. ಸೊ ಈ ಥರ ನಾವು ಬೆನಿಫಿಟ್ಸ್ಗಳನ್ನು ಮಾರ್ನಿಂಗ್ ಟೈಮ್ನಲ್ಲಿ ತೊಗೊಳ್ತಾ ಇರಬೇಕು. ಆವಾಗ ನಾವು ಹೆಲ್ದಿಯಾಗಿರ್ತೀವಿ. ಸೊ ನಾವು ಒಳಗಡೆಯಿಂದ ಹೆಲ್ದಿಯಾಗಿದ್ವಿ ಅಂತಂದರೆ ಸೊ ಮೇಲ್ಗಡೆ ಸ್ಕಿನ್ನು ಆಟೋಮೆಟಿಕ್ಕಾಗಿ ಹೆಲ್ದಿ ಆಗುತ್ತೆ. ಹಾಗಾಗಿ ಸೊ ನಾನು ಬೆಳಿಗ್ಗೆ ಎದ್ದು ಒಂದು ಲೋಟ ಬಿಸಿ ನೀರು ಅಥವಾ ನಿಂಬೆ ರಸ, ಆಮೇಲೆ ಪುದೀನ ರಸ, ಈ ಥರ ಏನಾದರೂ ಒಂದನ್ನು ಕುಡಿತಾ ಇರ್ತೀನಿ ನೀರೊಳಗಡೆ ಹಾಕ್ಕೊಂಡು. ಕೆಲವೊಬ್ಬರಿಗೆ ಈ ಥರ ಹಾಕ್ಕೊಂಡು ಕುಡಿಯೋಕ್ಕೆ ಇಷ್ಟ ಆಗಿಲ್ಲ ಅಂತಂದರೆ ನಾರ್ಮಲ್ ವಾಟರ್ ಕೂಡ ಕುಡಿಬೋದು. ಬಟ್ ಆಲ್ಮೋಸ್ಟ್ ಬಿಸಿ ನೀರನ್ನು ಕುಡೀರಿ. ಆಲ್ಮೋಸ್ಟ್ ಬಿಸಿ ಅಂತಂದರೆ ಜಾಸ್ತಿ ಬಿಸಿ ಏನಿಲ್ಲ, ಒಂದು ಸ್ವಲ್ಪ ಮೀಡಿಯಮ್ ಸೈ ಲೆವೆಲ್ನಲ್ಲಿ ಇಟ್ಕೊಂಡು ಕಾಸ್ಕೊಂಡು ನೀರು ಕುಡಿದ್ರೆ ಬೆಟರ್, ತುಂಬ ಬೆಟರು. ಹಾಗಾಗಿ ನೀವು ಡೈಲಿ ಸ್ಕಿನ್ ಕೇರ್ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಸೊ ಹಾಗಾಗಿ ಇದನ್ನು ಮಾತ್ರ ಕಂಪಲ್ಸರಿಯಾಗಿ ಪಾಲನೆ ಮಾಡಬೇಕು. ಸೊ ಇವಾಗ ನಾನು ಬೆಳಗ್ಗೆ ಎದ್ದು ತಿಂಡಿ ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ತಿಂಡಿಗೆ ನಾನು ಇಡ್ಲಿ ಮಾಡ್ತಾ ಇದ್ದೀನಿ. ನಿನ್ನೆ ನಮ್ಮಮ್ಮ ನೈಟ್ ಫುಲ್ ಡೇ ಅಳ್ತಾ ಇದ್ದು, ಯಾಕಂದರೆ ನನಗೂ ಕೂಡ ಗೊತ್ತಿರಲಿಲ್ಲ. ಬಟ್ ಆಮೇಲೆ ಅವಳನ್ನು ಕೇಳಿದಾಗ ಅವ್ರ ಅಜ್ಜಿ ನೆನಪಾಯ್ತಂತೆ. ಹಾಗಾಗಿ ನೈಟ್ ಫುಲ್ ಅಳ್ತಾ ಇದ್ಲು. ಆಮೇಲೆ ಅವ್ರ ಅಜ್ಜಿಗೆ ಕಾಲ್ ಮಾಡಿ ಮಾತಾಡಿ ಆಮೇಲೆ ಇವತ್ತು ಊರಿಗೆ ಬರೋದಕ್ಕೆ ಹೇಳಿದ್ದೀವಿ. ಫುಲ್ ತುಂಬ ಅಳ್ತಾ ಇದ್ಲು, ಅಷ್ಟೊಂದು ನೆನೆಸ್ಕೊಂಡು ನೆನೆಸ್ಕೊಂಡು ಅಳ್ತಾ ಇದ್ಲು. ಎಷ್ಟು ಅಟ್ಯಾಚ್ಮೆಂಟ್ ಆಗಿರಬೇಕು. ಹಾಗಾಗಿ ಇವಾಗ ಫೋನ್ ಮಾಡಿದೆ ಜಸ್ಟ್ ನಾನು. ಹಾಗಾಗಿ ಇವಾಗ ಟೆನ್ ಓ ಕ್ಲಾಕಿಗೆ ಬಸ್ಸಿಗೆ ಕೂಡ್ತೀನಿ ಅಂತ ಹೇಳಿದ್ದಾರೆ. ಬಂದು ರೀಚ್ ಆಗಬೇಕು ಅಂದರೆ ಟೂ ತ್ರೀ ಅವರ್ಸ್ ಬೇಕಾಗುತ್ತೆ. ಸೊ ಹಾಗಾಗಿ ಇವತ್ತು ಬೆಳಿಗ್ಗೆ ನಾನು ಇಡ್ಲಿ ಮಾಡ್ಕೊಳ್ತಾ ಇದ್ದೀನಿ. ನಿನ್ನೆ ನೈಟು ನೆನೆ ಇಟ್ಕೊಂಡಿದ್ದೆ. ನೆನೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಸೋಡಾನ ಮಿಕ್ಸ್ ಮಾಡಿ ಇಟ್ಟಿರ್ತೀನಿ. ಚೆನ್ನಾಗಿ ಉಬ್ಬು ಬರುತ್ತೆ. ಆವಾಗ ಬೆಳಗ್ಗೆ ಬೆಳಿಗ್ಗೆ ಎದ್ದು ಮಾಡ್ಬೋದು. ಅದ್ರ ಜೊತೆ ಕಾಂಬಿನೇಷನ್ಗೆ ಚಟ್ನಿ ಆ್ಯಂಡ್ ಸಾರು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ ಅಮ್ಮು ಮಲ್ಕೊಂಡಿದ್ದಾಳೆ, ಅವಳನ್ನು ಎಬ್ಸಿಲ್ಲ ನಾನು. ಹೊರಗಡೆ ಸೋಫಾದಲ್ಲಿ ಮಲ್ಕೊಂಡಿದ್ದಾಳೆ. ಹಾಗಾಗಿ ಸೊ ಬನ್ನಿ ಇವಾಗ ಬಿಸಿ ನೀರು ಕುಡಿದು ಬೇಗ ಬೇಗ ಅಡುಗೆನ ರೆಡಿ ಮಾಡಿಕೊಂಡು ಅದಾದಮೇಲೆ ಈ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಓಕೆ, ಬನ್ನಿ.
ಸೊ ಗಾಯ್ಸ್, ನನ್ನ ಬೆಳಿಗ್ಗೆ ರೊಟೀನ್ ಒಂದು ಗ್ಲಾಸ್ ನೀರಿಂದಾನೇ ಸ್ಟಾರ್ಟ್ ಆಗೋದು. ಅಲ್ಲಿಂದ ನನ್ನ ಮಾರ್ನಿಂಗ್ ಫುಲ್ ಡೇ ಎನರ್ಜೆಟಿಕ್ ಆಗಿರುತ್ತೆ. ಆಮೇಲೆ ಹೊಸ ಹೊಸ ವಿಚಾರಗಳನ್ನು ಯೋಚನೆ ಮಾಡ್ತಾ ಇರ್ತೀನಿ. ಸೊ ಹಿಂದೆ ಆಗಿರೋದನ್ನೆಲ್ಲ ನೆನಪಾರಿ ಹೊಸದನ್ನು ಯೋಚನೆ ಮಾಡಿ ಹೊಸದ ಕಡೆಗೆ ನನ್ನ ಗಮನನ ಸೆಳೆಯುತ್ತೆ. ಹಾಗಾಗಿ ಸೊ ಬೆಳಗ್ಗೆ ಎದ್ದ ತಕ್ಷಣ ನಾವು ತುಂಬ ಒಳ್ಳೆಯ ಕೆಲಸಗಳನ್ನು ಮಾಡಬೇಕು ಅಥವಾ ಏನಾದರೂ ಒಂದು ಬ್ಯೂಟಿಫುಲ್ ಮೆಮರೀಸನ್ನು ನೆನಪಿಟ್ಕೋಬೇಕು ಅಂದರೆ ಹಿಂದಿದ್ದು ಎಲ್ಲವನ್ನು ನೆನಪಾರಬೇಕು. ಆವಾಗ ನಮ್ಮ ಸ್ಕಿನ್ ಆಗಿರ್ಬೋದು, ನಮ್ಮ ಡೈಲಿ ರೊಟೀನ್ ಆಗಿರ್ಬೋದು, ಆಮೇಲೆ ನಮ್ಮ ಡೇ ಆಗಿರ್ಬೋದು ಫುಲ್ ಹ್ಯಾಪಿನೆಸ್ಸಿಂದನೇ ಸ್ಟಾರ್ಟ್ ಆಗುತ್ತೆ. ಆಮೇಲೆ ನೈಟು ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ನಲ್ವ, ಅದು ಮಾರ್ನಿಂಗ್ ಎದ್ದ ತಕ್ಷಣ ಅದನ್ನೇ ಮಾಡ್ತೀನಿ. ಹಾಗೆ ಒಂದೆರಡು ಕಾಳು ನಾನು ಜೀರಿಗೆನ ಬಾಯಲ್ಲಿ ಹಾಕ್ಕೊಂಡು ಕೆಲಸನ ಸ್ಟಾರ್ಟ್ ಮಾಡ್ಕೊತೀನಿ. ಇದರಿಂದ ಹಲ್ಲುಗಳಲ್ಲಿ ಹುಳ ಹತ್ತಿತ್ತು ಅಂದರೆ ಅದನ್ನು ಕೂಡ ಕಡಿಮೆ ಆಗುತ್ತೆ, ಹಲ್ಲು ಫ್ರೆಶ್ ಆಗುತ್ತೆ. ಆಮೇಲೆ ಚಿಕ್ಕ ಪುಟ್ಟದೇನಾದರೂ ಕಲೆ ಇತ್ತು ಅಂದರೆ ಅದನ್ನು ಕೂಡ ಹೋಗುತ್ತೆ. ಸೊ ಈ ಥರ ನನ್ನ ರೊಟೀನ್ ಸ್ಟಾರ್ಟ್ ಆಗೋದು. ಯಾರೆಲ್ಲ ಯೂಸ್ ಮಾಡ್ತೀರಾ ಒಂದ್ಸರಿ ನನಗೆ ಕಮೆಂಟ್ ಮಾಡಿ, ಇಲ್ಲದೆ ಹೋದರೆ ಅದರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದನ್ನು ಕೂಡ ನನ್ನ ಜೊತೆ ಸ್ವಲ್ಪ ಶೇರ್ ಮಾಡ್ಕೊಳ್ಳಿ. ಓಕೆ, ಹಾಗೆ ಇಲ್ಲಿ ನಾನು ಬೇಳೆನ ಕುದಿಸ್ಕೊಂಡು ಇಟ್ಕೊಂಡಿದ್ದೆ, ಅದಕ್ಕೆ ನಾನು ಒಗ್ಗರಣೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮನೇಲೇ ತಿಂಡಿ ಅಂತ ಬಂದರೆ ದೋಸೆ ಮಾಡಲಿ, ಪಡ್ಡು ಮಾಡಲಿ ಮತ್ತು ಸೊ ಏನೇ ಮಾಡಿದ್ರೂ ಚಟ್ನಿ ಆ್ಯಂಡ್ ಸಾಂಬಾರು ಎರಡೂ ಇರಲೇಬೇಕು. ಕೆಲವೊಬ್ಬರು ಮನೆಗೆ ಯೂಸ್ ಮಾಡಲ್ಲ, ಒಂದೇ ಯೂಸ್ ಮಾಡ್ತಾರೆ. ನಮ್ಮ ಮನೇಲಿ ಎರಡೂ ಇರಬೇಕು. ಸೊ ಇವಾಗ ನಂದು ಟಿಫಿನ್ ಅಂತೂ ರೆಡಿ ಆಯಿತು. ಮಕ್ಕಳಿಗೆ ಟಿಫಿನ್ ಹಾಕ್ಕೊಟ್ಟಿದ್ದೀನಿ, ಅವರು ಕೂಡ ಊಟ ಮಾಡ್ತಾ ಇದ್ದಾರೆ. ಇನ್ನು ಡಬ್ಬಿಗೆ ಹಾಕಿ ಅವರನ್ನು ಹೊರಗಡೆ ಕಳಿಸಿ, ಅಂದರೆ ಸ್ಕೂಲಿಗೆ ಕಳಿಸಿ ಆಮೇಲೆ ನಾನು ಸ್ನಾನ ಮುಗಿಸ್ಕೊಳ್ತೀನಿ. ಬಟ್ ಈಗ ತುಂಬ ಚಳಿ ಇರೋದ್ರಿಂದ ನಾನು ತಲೆ ಸ್ನಾನನ ಮಾಡಿರೋದು ತುಂಬ ಬೇಜಾರಾಯಿತು. Because ಯಾಕಾದರೂ ಮಾಡಿದ್ದೀನಾ ಅಂತ ಹೇಳ್ಬಿಟ್ಟು ಅನ್ನಿಸ್ತು. ಯಾಕಂದರೆ ಅಷ್ಟೊಂದು ಫುಲ್ಲು ಕೋಲ್ಡು, ತಲೆ ಸ್ನಾನ ಬಿಸಿನೀರು ಮಾಡಿದ್ರೂ ಅಷ್ಟು ಚಳಿ ಅಂದರೆ ಚಳಿ, ಸಿಕ್ಕಾಪಟ್ಟೆ ಚಳಿ. ಹಾಗಾಗಿ ಬಿಸಿಲು ಕಾಯಿಸ್ಕೊಳ್ತಾ ಇದ್ದೀನಿ. ತಲೆ ಸ್ನಾನ ಆದಮೇಲೆ ಬಿಸಿಲು ಕಾಯಿಸ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ. ಎಷ್ಟೋ ಜನ ಕೇಳ್ತಾ ಇರ್ತಾರೆ, ಹೇರ್ ಫಾಲ್ ಯಾಕಾಗುತ್ತೆ, ಆಮೇಲೆ ಹೇರ್ ಡ್ಯಾಮೇಜ್ ಯಾಕಾಗುತ್ತೆ, ಆಮೇಲೆ ಈ ಥರ ಎಲ್ಲ ಕೇಳ್ತಾ ಇರ್ತಾರೆ. ಇನ್ನು ಜಾಸ್ತಿ ಬಿಸಿಲಲ್ಲಿ ನಾವು ಕೆಲಸ ಮಾಡಿದ್ರೂ ಹೇರ್ ಫಾಲ್ ಆಗುತ್ತೆ, ಕಡಿಮೆ ಬಿಸಿಲಿಲ್ದೇ ನಾವು ಹೇರ್ಗಳನ್ನು ಡ್ರೈ ಮಾಡಿಕೊಂಡ್ರೂ ಕೂಡ ಅದು ಹೇರ್ ಫಾಲ್ ಆಗೇ ಆಗುತ್ತೆ. ಅಲ್ಲಿಂದ ನಾನು ಸ್ವಲ್ಪ ಬಿಸಿಲಲ್ಲಿ ನಿಂತ್ಕೊಂಡು ಅದಾದಮೇಲೆ ನಾನು ಸ್ಕಿನ್ ಕೇರ್ ಮಾಡ್ಕೊಳ್ತೀನಿ. ಸ್ಕಿನ್ ಕೇರು ನನಗೆ ತುಂಬಾ ಮುಖ್ಯ ಆಗುತ್ತೆ. ಯಾರೆಲ್ಲ ಟೈಮ್ ಕೊಡಲ್ಲಲ್ವ, ಸ್ಕಿನ್ ಕೇರ್ಗೆ ಸ್ವಲ್ಪ ಟೈಮ್ ಕೊಟ್ಟು ನೋಡಿ, ನಿಮ್ಮ ಸ್ಕಿನ್ನು ತುಂಬಾ ಬ್ರೈಟ್ ಆಗುತ್ತೆ, ಆಮೇಲೆ ವೈಟ್ ಆಗುತ್ತೆ. ಸೊ ನಮ್ಮ ಕೈಯಲ್ಲೇ ಇರೋದು ನಾವು ಏನು ಮಾಡ್ತೀವಿ ಅಂತಂದರೆ ಕೆಲವೊಂದು ಕ್ರೀಮ್ಗಳ ಮೇಲೆ ನಾವು ಭಾರ ಹಾಕ್ಬಿಡ್ತೀವಿ. ಬಟ್ ಆ ಥರ ಮಾಡೋದು ಬೇಡ. ಸ್ವಲ್ಪ ನಾವು ಬೇಸಿಕ್ಲಿ ಸ್ಕಿನ್ಗಳನ್ನು ನಾವು ಕೇರ್ ಮಾಡಬೇಕು ಅಂದರೆ ಈ ಥರದ್ದೆಲ್ಲ ಮನೆ ಮದ್ದುಗಳಾಗಿರ್ಬೋದು, ಆಮೇಲೆ ನೀರಾಗಿರ್ಬೋದು, ಇದನ್ನೆಲ್ಲ ಜಾಸ್ತಿ ಕುಡಿಬೇಕು. ಸ್ವಲ್ಪ ಎಕ್ಸಸೈಸ್ ಮಾಡಿದ್ರೆ ತುಂಬಾ ಒಳ್ಳೆಯದು.
ಇದರಿಂದ ನಿಮ್ಮ ಬಾಡಿ ಕೂಡ ತುಂಬ ಸ್ಟ್ರಾಂಗ್ ಆಗುತ್ತೆ. ಸೊ ನಾನು ಫ್ರೆಶ್ ಅಪ್ ಆದಮೇಲೆ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಮನೇಲಿದ್ಮೇಲೆ ನಾನು ಯಾವ ಕ್ರೀಮನ್ನು ಅಪ್ಲೈ ಮಾಡ್ಕೊಳ್ಳಲ್ಲ, ಜಸ್ಟ್ ಮಾಯ್ಶ್ಚರೈಸರ್ ಆ್ಯಂಡ್ ಅಪ್ಲೈ ಮಾಡ್ಕೊಳ್ತೀನಿ. ಹೊರಗಡೆ ಹೋಗಬೇಕಾದ್ರೆ ಮಾಯ್ಶ್ಚರೈಸರ್ ಆ್ಯಂಡ್ ಸನ್ಸ್ಕ್ರೀನನ್ನು ಅಪ್ಲೈ ಮಾಡಿಕೊಂಡು ಹೊರಗಡೆ ಹೋಗಿರ್ತೀನಿ. ಹಾಗಾಗಿ ಪಿಂಪಲ್ಸ್ ಆಗಿರ್ಬೋದು, ಕಲೆಗಳಾಗಿರ್ಬೋದು ನನ್ನ ಸ್ಕಿನ್ನಲ್ಲಿ ಈಗ ಇಲ್ಲವೇ ಇಲ್ಲ. ನಾನು ಸ್ಕಿನ್ ಕೇರ್ ಮಾಡಿಕೊಂಡು ಕೂತ್ಕೊಂಡಿರಬೇಕಾದ್ರೆ ಸೊ ನಮ್ಮ ಅತ್ತೆ ಊರಿಂದ ಬಂದಳು. ನಮ್ಮ ಅತ್ತೆ ಬಂದಳು ಅಂದರೆ ನನಗೆ ಇಡೀ ಫ್ಯಾಮ್ಲಿನೇ ಬಂದ ಹಾಗೆ ಅಷ್ಟೊಂದು ಖುಷಿ ಆಗಿಬಿಡುತ್ತೆ. ಹಾಗೆ ಊರಿಂದ ಬರ್ತಾ ಅವರು ಕೂಡ ಕೆಲವೊಂದು ಐಟಮ್ಸನ್ನು ತೊಗೊಂಡು ಬಂದಿದ್ದಾರೆ. ಇದು ಮೆಂತ್ಯ ಪಲ್ಯ ಅಂತೆ, ಹಾಗಾಗಿ ಯಾರೋ ಕೊಟ್ಟರು ಅಂತ ಹೇಳಿದರು. ಹಾಗಾಗಿ ನಮ್ಮ ಅತ್ತೆಗೆ ಜಾಸ್ತಿ ಕೊಟ್ಟಿದ್ದಾರಂತೆ, ಹಾಗಾಗಿ ಸ್ವಲ್ಪ ಮನೆಗೆ ತೊಗೊಂಬಂದರು. ಆಮೇಲೆ ರೊಟ್ಟಿ ಕೂಡ ಮಾಡಿಸ್ಕೊಂಬಂದರು. ಇಲ್ಲಿ ಹಿಂಡಿ ಎಲ್ಲಿ ಕುಟ್ಟಲ್ಲ ಅಲ್ವ, ನಾನು ಮಿಕ್ಸರ್ಗೆ ಹಾಕಿ ಯೂಸ್ ಮಾಡಲ್ಲ, ಅದು ನನಗೆ ಇಷ್ಟನೂ ಆಗಲ್ಲ. ಹಿಂಡಿ ಕೂಡ ಕುಟ್ಸ್ಕೊಂಡು ತೊಗೊಂಡು ಬಂದಿದ್ದಾರೆ. ಬಟ್ ಅವರು ಹಿಂಡಿ ಕೊಡ್ತಾರಲ್ವ, ತುಂಬ ಚೆನ್ನಾಗಿ ಕೊಡ್ತಾರೆ. ಸ್ವಲ್ಪ ಎಣ್ಣೆ ಎಣ್ಣೆ ಇರುತ್ತೆ. ಜಸ್ಟ್ ನಾವು ಹಿಂಡಿನ ಹಾಕ್ಕೊಂಡು ಊಟ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಹಾಗಾಗಿ ನಮ್ಮ ಅತ್ತೆ ಬಂದಮೇಲೆ ಸ್ವಲ್ಪ ಹೊತ್ತು ಕೂತು ಮಾತಾಡಿ ಅದಾದಮೇಲೆ ನಮ್ಮ ಯಜಮಾನ್ರು ಕೂಡ ಬಂದುಬಿಟ್ಟಿದ್ರು. ಸೊ ಅವ್ರ ಜೊತೆ ಕೂತ್ಕೊಂಡು ಊಟ ಮಾಡಿದ್ವಿ. ಇನ್ನು ಈ ಬ್ಲಾಗ್ ನಾನು ಊಟ ಮುಗಿಸ್ಕೊಂಡು ಮತ್ತೆ ಸಿಗ್ತೀನಿ. ಫ್ರೆಂಡ್ಸ್, ನಂದು ಕೂಡ ಊಟ ಆಯಿತು. ನಾನು ಕೂಡ ಫ್ರೆಶ್ ಅಪ್ ಆಗಿ ರೆಡಿ ಆಗಿದ್ದೀನಿ. ಹೊರಗಡೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಾಗೆ ಒಂದು ಹತ್ತು ನಿಮಿಷ ಟೈಮ್ ಇದೆ, ಕೆಲವೊಂದು ವಿಷಯಗಳನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ದೀನಿ. ಅದು ಏನು ಅಂತ ಹೇಳ್ತೀನಿ, ಬನ್ನಿ.
ಫ್ರೆಂಡ್ಸ್, ಲಾಸ್ಟ್ ಟೈಮ್ ಫಂಕ್ಷನ್ಗೆ ಹೋದಾಗ ಸೊ ಫಂಕ್ಷನಲ್ಲಿ ನನಗೆ ಬಟ್ಟೆ ಮಾಡಿದರು. ಅಂದರೆ ಹಣ್ಣೆಲ್ಲ ತೊಗೊಂಡೋಗಿದ್ನಲ್ವ, ಆಮೇಲೆ ಹಣ್ಣು ತೊಗೊಂಡೋದವ್ರಿಗೆ, ಕಳ್ಕುಬ್ಸ ಮಾಡಿದವ್ರಿಗೆ ಸೊ ತುಂಬ ಬಟ್ಟೆ ಮಾಡ್ತಾರೆ. ಹಾಗಾಗಿ ಸೊ ಸೀರೆ ಆಮೇಲೆ ಅವ್ರು ಏನು ಮಾಡಿದ್ದಾರೆ ಅನ್ನೋದನ್ನು ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಜಸ್ಟ್ ನಮ್ಮದು ಊಟ ಆಯಿತು, ನಮ್ಮ ಅತ್ತೆ ಕೂಡ ಊಟ ಮುಗಿಸ್ಕೊಂಡು ಮಲ್ಕೊಂಡಿದ್ದಾರೆ. ಸೊ ನಾನು ಅವ್ರು ಮಾಡಿರುವಂಥ ಬಟ್ಟೆನ ತೋರಿಸ್ತೀನಿ, ಆಮೇಲೆ ಸೀರೆನೂ ಕೂಡ ತೋರಿಸ್ತೀನಿ, ಯಾವ ರೀತಿ ಸೀರೆ ಮಾಡಿದ್ದಾರೆ. ಯಾವತ್ತೂ ವಿಡಿಯೋಸ್ ಮಾಡ್ಕೋಬೇಕಂತ ಅಂದ್ಕೊಂಡೆ, ಬಟ್ ಏನಂತಂದರೆ ವಿಡಿಯೋ ಸ್ಟೋರೇಜ್ ಆಗಿಬಿಟ್ಟಿತ್ತು ಮೊಬೈಲು, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಇವಾಗ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ, ಬನ್ನಿ. ಫ್ರೆಂಡ್ಸ್, ಇನ್ನು ಲಾಸ್ಟ್ ಟೈಮ್ ಕಳ್ಕುಬ್ಸಕ್ಕೆ ಹೋಗಿದ್ನಲ್ವ, ಅಲ್ಲಿ ನಮಗೆ ಲಾಸ್ಟಿಗೆ ಬಟ್ಟೆ ಮಾಡಿದ್ರು. ತ್ರೀ ತರ್ಟಿಯಿಂದ ಫೋರ್ ಓ ಕ್ಲಾಕಿಗೆ ಅಷ್ಟು ಮಿಡಲಲ್ಲಿ ನಮಗೆ ಬಟ್ಟೆ ಮಾಡಿದ್ರು. ಬಟ್ ಅದು ನಾನು ವಿಡಿಯೋಸ್ ಮಾಡಿರಲಿಲ್ಲ, because ನನ್ನ ಮೊಬೈಲ್ ತುಂಬ ಸ್ಟೋರೇಜ್ ಆಗಿಬಿಟ್ಟಿತ್ತು. ಇನ್ನು ಬೇರೆಯವ್ರ ಕ್ಯಾಮ್ರಾ ತೊಗೊಂಡು ಮೊಬೈಲ್ ವಿಡಿಯೋ ಮಾಡಬೇಕು ಅಂದರೆ ಅಷ್ಟು ಸರಿಯಾಗಿ ಬರಲ್ಲ. ಹಾಗಾಗಿ ನಂದು ಫುಲ್ ಸ್ಟೋರೇಜು, ಒಂದು ಸ್ವಲ್ಪನೂ ಕೂಡ ವಿಡಿಯೋ ಮಾಡಬೇಕು ಅಂದರೆ ಸ್ಪೇಸೇ ಇಲ್ಲ. ಆಮೇಲೆ ಡಿಲೀಟ್ ಮಾಡಿ ಮತ್ತೆ ವಿಡಿಯೋ ಮಾಡಬೇಕು ಅಂದರೆ ಟೈಮ್ ಕೂಡ ಇರಲಿಲ್ಲ. ಅವತ್ತಿನ ಡೇ ಬೆಳಿಗ್ಗೆ ನಾನು ಕೆಲವೊಂದು ವಿಡಿಯೋಗಳನ್ನು ಡಿಲೀಟ್ ಮಾಡಿ ಅದಾದಮೇಲೆ ಫುಲ್ ಡೇದು ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಟ್ರೈ ಮಾಡಿದೆ, ಬಟ್ ಕೆಲಸಗಳಲ್ಲಿ ಆಗಲೇ ಇಲ್ಲ. ಹಾಗಾಗಿ ಕೆಲವೊಬ್ಬರು ಎಲ್ಲ ಬೇರೆ ಬೇರೆ ಏನೇನೋ ತಿಳ್ಕೊಂಡಿದ್ದಾರೆ, ಇದಿಷ್ಟೇ ಯಾಕೆ ವಿಡಿಯೋ ಮಾಡಿದ್ರು, ಇದು ಯಾಕೆ ಮಾಡಿಲ್ಲ ಅಂತ ಹೇಳ್ಬಿಟ್ಟು. ಬಟ್ ಯಾರು ಏನೇ ಅಂದ್ಕೊಳ್ಳಿ, I don't care. But ಆದರೆ ನನಗೆ ಮೊಬೈಲ್ ಫುಲ್ ಸ್ಟೋರೇಜ್ ಆಗಿಬಿಡುತ್ತೆ, ಸ್ಟೋರೇಜ್ ಆಗಿಬಿಟ್ಟಿತ್ತು. ಗೊತ್ತಿದೆ ಕೆಲವೊಬ್ಬರಿಗೆ, ಗೊತ್ತಿದೆ ಕೆಲವೊಬ್ಬರಿಗೆ ಗೊತ್ತಿಲ್ಲ ಅಂತ ಅನ್ಕೋತೀನಿ. ಹಾಗಾಗಿ ಸೊ ನನಗೆ ಬಟ್ಟೆ ಮಾಡಿದ್ರಲ್ವ, ಆ ಬಟ್ಟೆನ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅವರು ನಮಗೆ ತುಂಬ ಬಟ್ಟೆ ಮಾಡಿದ್ರು. ಈಗ ನಾವು ತವ್ರ ಮನೆಯಿಂದ ಗಂಡನ ಮನೆಗೆ ಹಣ್ಣು ತೊಗೊಂಡು ಹೋಗ್ತೀವಲ್ವ, ಸೊ ನಮಗೆ ಬಟ್ಟೆ ಮಾಡಿದ್ರು. ಆಮೇಲೆ ನಮ್ಮಮ್ಮ ಕಳ್ಳ ಕುಬಸ ಮಾಡಿದ್ರು. ನಮ್ಮಮ್ಮನ ಬದಲಾಗಿ ನಮ್ಮಣ್ಣ ಮತ್ತು ನಮ್ಮ ಅಣ್ಣನ ಹೆಂಡತಿ ಬಂದಿದ್ದರು. ಹಾಗಾಗಿ ಅವರಿಗೆ ತುಂಬ ಬಟ್ಟೆಯನ್ನು ಮಾಡಿದ್ರು. ಹಾಗಾಗಿ ಆ ವಿಡಿಯೋ ನಾನು ಎಲ್ಲಿ ಅಪ್ಲೋಡ್ ಮಾಡಿಲ್ಲ. ಹಾಗಾಗಿ ಸೊ ಇವತ್ತು ತೋರ್ಸೋಣ ಅವರು ಯಾವ ರೀತಿಯಾಗಿ ಬಟ್ಟೆ ಮಾಡಿದ್ದಾರೆ, ಆಮೇಲೆ ಕ್ವಾಲಿಟಿ ಆಗಿರ್ಬೋದು, ಆಮೇಲೆ ಸಾರಿ ಪ್ರೈಸ್ ಆಗಿರ್ಬೋದು, ಕಲರ್ ಆಗಿರ್ಬೋದು, ಡಿಸೈನ್ ಆಗಿರ್ಬೋದು, ಕಂಪ್ಲೀಟಾಗಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟೋ ಜನರಿಗೆ ಗೊತ್ತಿರುತ್ತೆ ಯಾಕೆ ಇಷ್ಟು ವಿಡಿಯೋಸ್ ಇದಿಷ್ಟು ಹಾಕಿದ್ದಾರೆ, ಆಮೇಲೆ ಬಟ್ಟೆ ಮಾಡಿದ್ದು ಯಾಕೆ ಹಾಕಿಲ್ಲ ಅಂತ ಹೇಳಿಬಿಟ್ಟು ಒಂಥರ ಅವ್ರ ಮೈಂಡಲ್ಲೇ ಅವರೇ ಕ್ವಶನ್ಸು ಆನ್ಸರ್ಸು ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ. ಹಾಗಾಗಿ ಸೊ ಅಂಥವ್ರಿಗಾಗಿ ಒಂದು ರಿಲೀಫ್ ಆಗಿರಲಿ ಅಂತ ಹೇಳ್ಬಿಟ್ಟು ಸೊ ಇವತ್ತು ನಾನು ಆ ಬಟ್ಟೆನ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂತಂದರೆ ಇನ್ನೊಂದಷ್ಟು ಜನರಿಗೆ ಅಂತ ಬಟ್ಟೆ ಮಾಡಿರ್ಬೋದು, ಆಮೇಲೆ ಸೊ ಅವಳೇನು ಅಂದ್ಕೊಂಡಿದ್ದಾಳೋ, ಚೆನ್ನಾಗಿದೇನೋ ಇಲ್ವೋ, ಆಮೇಲೆ ಕೆಲವೊಂದಷ್ಟು ಕ್ವಶನ್ಸ್ಗಳು ಅವರಲ್ಲಿ ಮೈಂಡಲ್ಲಿ ಓಡ್ತಾ ಇರುತ್ತೆ, ಅಂಥವ್ರಿಗಾಗಿ ಸೊ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಗೆ ಇನ್ನೊಂದಂತಂದರೆ ಇನ್ನೊಂದಷ್ಟು ನನಗೆ ಅಲ್ಲಿ ಇಷ್ಟ ಆಗಲಿಲ್ಲ, ಕೆಲವೊಬ್ಬರದ್ದು ಅಷ್ಟೇ ಇಷ್ಟ ಆಗಲಿಲ್ಲ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಇವಾಗ ಬಟ್ಟೆ ತೋರಿಸ್ಬಿಡೋಣ. ಸೊ ಬಟ್ಟೆ ಅಂತ ಬಂದರೆ ನನಗೆ ಮತ್ತು ನಮ್ಮ ಅಣ್ಣನ ಹೆಂಡತಿಗೆ ಸೇಮ್ ಟು ಸೇಮ್ ಮಾಡಿದ್ದಾರೆ. ಯಾವುದೇ ರೀತಿಯಾದಂಥ ಪ್ರೈಸಲ್ಲಿ ವ್ಯತ್ಯಾಸ ಇಲ್ಲ, ಕಲರಲ್ಲಿ ಇಷ್ಟು ಡಿಫ್ರೆನ್ಸ್ ಇದೆ ಅಷ್ಟೇ, ಸಾರಿ ಮಾತ್ರ. ಅದು ಬಿಟ್ಟರೆ ಎಲ್ಲ A to Z same to same ಇದೆ, ಭೇದ ಭಾವ ಏನೂ ಮಾಡಿಲ್ಲ ಅದಕ್ಕೋಸ್ಕರ. ಸೊ ಫಸ್ಟಿಗೆ ತೋರಿಸ್ತಾ ಇದ್ದೀನಿ, ಇದು ಪ್ಯಾಂಟು ಶರ್ಟ್ ಇದೆ, ವೈಟ್ ಆ್ಯಂಡ್ ವೈಟ್ ಮಾಡಿದ್ದಾರೆ. ಬಟ್ಟು ಕಾಟನ್ ಪ್ಯಾಂಟು ಆಮೇಲೆ ಹಾಂ shirt, cotton pant cotton shirt ಇದೆ, ಬಟ್ ಚೆನ್ನಾಗಿದೆ, ವೈಟ್ ಆ್ಯಂಡ್ ವೈಟ್ ಇದೆ. ನಮ್ಮ ಮನೆಯಲ್ಲಿ ವೈಟ್ ಆ್ಯಂಡ್ ವೈಟ್ ಜಾಸ್ತಿ ಹಾಕೊಳ್ಳಲ್ಲ, because ಅವ್ರ ಕೆಲಸ ತುಂಬ ಬ್ಯುಸಿ ಇರೋದ್ರಿಂದ ವೈಟ್ ಆ್ಯಂಡ್ ವೈಟ್ ತುಂಬ ಗಲೀಜಾಗ್ಬಿಡುತ್ತೆ. ಆಮೇಲೆ ಅದು ಹಾಕ್ಕೋಬೇಕು ಅಂತಂದರೆ ತುಂಬ ಒಂದು ಸ್ವಲ್ಪ ಕಲೆ ಬೆದ್ರೂ ಕೂಡ ಅವರಿಗೆ ಇರಿಟೇಷನ್ ಆಗಿಬಿಡುತ್ತೆ. ಹಾಗಾಗಿ ಜಾಸ್ತಿ ವೈಟ್ ಆ್ಯಂಡ್ ವೈಟ್ ಯೂಸ್ ಮಾಡೋದೇ ಇಲ್ಲ. ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಆಲ್ಮೋಸ್ಟ್ ಕಡಿಮೆನೇ, ಆಲ್ಮೋಸ್ಟ್ ಅಂತಂದರೆ ಸೊ ನೈಂಟಿ ನೈನ್ ಪರ್ಸೆಂಟೇಜ್ ಹಾಕ್ಕೊಳ್ಳಲ್ಲ, ಏನೋ ಒನ್ ಪರ್ಸೆಂಟೇಜ್ ನಾನು ಫೋರ್ಸ್ ಮಾಡಿದ್ರೆ ಮಾತ್ರ ವೈಟ್ ಆ್ಯಂಡ್ ವೈಟ್ ಹಾಕ್ಕೊಳ್ತಾರೆ. ಹಾಗಾಗಿ ನೋಡೋಣ, ಟ್ರೈ ಮಾಡೋಣ, ಅವರಿಗೆ ಹೊಲ್ಸ್ಕೊ ಅಂತ ಹೇಳಿದ್ದೀನಿ, ಬಟ್ ಅವರು ನೋಡೋಣ ಅಂತ ಹೇಳಿ ಇಟ್ಟಿದ್ದಾರೆ ಅಷ್ಟೇ. ಸೊ ಇದು ಫಸ್ಟಿಗೆ ಪ್ಯಾಂಟು ಶರ್ಟು, ಇದ್ರ ಜೊತೆಗೆ ಇದೊಂದು ಟಾವೆಲ್ ಇದೆ. ಆಮೇಲೆ ಟೋಪಿ ಕೊಟ್ಟಿದ್ರು, ಟೋಪಿ ಅಪ್ಪು ಎಲ್ಲೇ ಹಾಕ್ಕೊಂಡು ಎಲ್ಲೇ ಇಟ್ಬಿಟ್ಟಿದ್ದಾನೆ ಅವನು. ಬಂದ ತಕ್ಷಣ ಅದು ಟೋಪಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದ, ಬಟ್ ಅವನು ಎಲ್ಲಿ ಇಟ್ಟಿದ್ದಾನೋ ಗೊತ್ತಿಲ್ಲ. ಆಮೇಲೆ ಸೊ ಇಲ್ಲಿದೆ ನೋಡಿ ಟೋಪಿ ಸಿಕ್ತು. ಹಾಗಾಗಿ ಸೇಮ್ ಟು ಸೇಮ್ ಇದೆ ಪ್ಯಾಂಟು, ಇಬ್ಬರಿಗೂ ಸೇಮ್ ಟು ಸೇಮ್ ಇದೆ. ಇನ್ನು ಸ್ಯಾರಿ ತೋರಿಸ್ತೀನಿ. ಸ್ಯಾರಿ ಮಾತ್ರ ತುಂಬ ಚೆನ್ನಾಗಿದೆ, ಬಟ್ ಇಲ್ಲ ಅಂತಲ್ಲ. ಸ್ಯಾರಿ ಅಂತ ಬಂದರೆ ಕೆಲವೊಂದು ವಿಷಯಗಳನ್ನು ಶೇರ್ ಮಾಡ್ತೀನಿ. ಬಟ್ಟೆಗೋಸ್ಕರನೇ ಆಲ್ಮೋಸ್ಟ್ ನನಗೆ ಇಷ್ಟ ಆಗದೆ ಇರೋದು ಒಂದು ಕೆಲವೊಂದು ವಿಷಯನ ಶೇರ್ ಮಾಡ್ತೀನಿ. ಓಕೆ, ಸೊ ಸ್ಯಾರಿ ಬಂದುಬಿಟ್ಟು ಈ ಥರ ಇದೆ ನೋಡಿ, ಗ್ರೀನ್ ಕಲರ್ನಲ್ಲಿದೆ. ಇನ್ನು ಸೆರಗ ಪಾರ್ಟ್ ಬಂದು ಈ ಥರ ಇದೆ. ಬಟ್ ಸ್ಯಾರಿ ಮಾತ್ರ ತುಂಬಾ ಸಾಫ್ಟ್ ಇದೆ. ಆಮೇಲೆ ಕಲರು ಮೆಹಂದಿ ಕಲರ್ ಇದೆ ಅಲ್ವಾ, ಸೊ ಆ ಥರ ಮೆಹಂದಿ ಕಲರ್ ಇದೆ. ಜಾಸ್ತಿ ಈ ಕಡೆ ಗ್ರೀನೂ ಇಲ್ಲ, ಈ ಕಡೆ ಮೆಹಂದಿ ಕಲರ್ನೂ ಇಲ್ಲ, ಬಟ್ ಎಲ್ಲ ಮಿಕ್ಸ್ ಇದೆ ಸ್ವಲ್ಪ ಆಲ್ಮೋಸ್ಟ್. ಇನ್ನು ನಮ್ಮ ಅಣ್ಣನ ಹೆಂಡತಿಗೆ ಸ್ಯಾರಿ ಬಂದುಬಿಟ್ಟು ಅದು ಪರ್ಪಲ್ ಕಲರ್ನಲ್ಲಿ ಏನೋ ಇದೆ, ಬಟ್ ಅದನ್ನು ಕೂಡ ಸೇಮ್ ಟು ಸೇಮ್ ಈ ಡಿಸೈನ್ ಏನಿದೆ ಅಲ್ವಾ, ಇದೇ ಪ್ಯಾಟರ್ನು ಪರ್ಪಲ್ ಕಲರ್ನಲ್ಲಿದೆ. ಬಟ್ ಇದು ಗೋಲ್ಡ್ ಸೇಮ್ ಇದೆ, ಬಟ್ ಇಲ್ಲಿ ಗ್ರೀನ್ ಇರೋದನ್ನೇ ಪರ್ಪಲ್ ಕಲರ್ನಲ್ಲಿ ಇದೆ. ಬಟ್ ತುಂಬ ಚೆನ್ನಾಗಿದೆ. ಆಮೇಲೆ ಸಾರಿ ಮಾತ್ರ ತುಂಬಾ ಸಾಫ್ಟು, ಬಟ್ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ಬಟ್ ಆಮೇಲೆ ಇದರ ಪ್ರೈಸ್ ಬಂದುಬಿಟ್ಟು ಪ್ರೈಸು ಪ್ರೈಸ್ ಕಾಣಿಸ್ತಾ ಇದೆಯಲ್ವಾ, one thousand two fifty rupees, one thousand two fifty rupees. ಇದು ಅಲ್ಲೇ ಊರಲ್ಲೇ ತೊಗೊಂಡಿರೋದು. ಬಟ್ ರೇಟ್ ರೇಟು ಕೂಡ ಸೇಮ್ ಇದೆ, ಸ್ಯಾರಿ ಸೇಮ್ ಇದೆ ಅಂದರೆ ರೇಟ್ ಕೂಡ ಸೇಮ್ ಇದೆ. ಆಮೇಲೆ ಡಿಸೈನ್ಸು, ಪ್ಯಾಟರ್ನು, ಆಮೇಲೆ complete A to Z same to same. ಅವಳಿಗೆ ಯಾವ ಥರ ಇದೆಯೋ ನನಗೆ ಅದೇ ಥರನೇ ಇದೆ, ನೋ ವ್ಯತ್ಯಾಸ. ಯಾವಾಗಾದರೂ ಹಾಕ್ಕೊಳ್ತೀವಲ್ವ, ಅವಾಗ ತೋರಿಸ್ತೀನಿ ನಿಮಗೆ ಅವಳದು ಯಾವ ಕಲರ್ ಇದೆ. ನಾನು ಅವಾಗ ಸ್ಟೋರೇಜ್ ಆಗಿಬಿಟ್ಟಿತ್ತು ಅಂತೇಳ್ಬಿಟ್ಟು ಕೆಲವೊಂದು ಸೆಲ್ಫಿ ಕೂಡ ತಗೊಂಡಿಲ್ಲ ನಾನು, ಫೋಟೋಸ್ ಕೂಡ ತಗೊಂಡಿಲ್ಲ. ಬಟ್ ಚೆನ್ನಾಗಿದೆ. ಇದಕ್ಕೆ ರನ್ನಿಂಗ್ ಬ್ಲೌಸ್ ಇದೆ. ಇದು ರನ್ನಿಂಗ್ ಬ್ಲೌಸ್ ಈ ಥರ ಇದೆ ನೋಡಿ, ಲೈನ್ಸ್ ಲೈನ್ಸ್. ಇದಕ್ಕೆ ಮತ್ತೆ ಈ ಥರ ಬ್ಲೌಸ್ ಇದೆ ನೋಡಿ. ಇದು ತೋಳಿಗೆ ಬರ್ಬೋದು ಮೋಸ್ಟ್ಲಿ. ಇಲ್ಲಿ ಡಾಟ್ ಡಾಟ್ ಇದೆ, ಇದು ಬ್ಲೌಸು. ಸೊ ಸ್ಯಾರಿ ಮಾತ್ರ ಚೆನ್ನಾಗಿದೆ. ಹೇಗೆ ಕಾಣಿಸ್ತಾ ಇದೆ ಸ್ಯಾರಿ? ಆಮೇಲೆ ಅಷ್ಟೊಂದು ಹೆವಿ ಏನಿಲ್ಲ, ಲೈಟ್ ವೆಯ್ಟ್ ಇದೆ. ಓಕೆ, ಈ ಥರ ಇದೆ ಸ್ಯಾರಿ. ಇದು ಕಂಪ್ಲೀಟಾಗಿ ನಾವು ಏನು ಬ್ಲೌಸು ಸ್ಟಿಚ್ ಮಾಡಿಕೊಂಡು ಉಟ್ಕೋತೀವಲ್ವ, ಅವಾಗ ಚೆನ್ನಾಗಿ ಅನಿಸುತ್ತೆ. ಸ್ಯಾರಿ ಮಾತ್ರ ಚೆನ್ನಾಗಿದೆ. ಸೊ ಅದ್ರ ಜೊತೆಗೆ ಇದೊಂದು ಬ್ಲೌಸ್ ಪೀಸ್. ಸೊ ಇದು ಅವ್ರು ಮಾಡಿರುವಂಥದ್ದು ಬಟ್ಟೆ ಇದು. ಹಾಗಾಗಿ ಸ್ಯಾರಿ ಮಾತ್ರ ತುಂಬ ಚೆನ್ನಾಗಿದೆ. ಎ ಟು ಜೆಡ್ ಕಂಪ್ಲೀಟ್ ಬಟ್ಟೆ ಮಾತ್ರ ಸೊ ಚೆನ್ನಾಗಿದೆ. ಹಾಗಾಗಿ ತೋರಿಸ್ಬೇಕು ಅಂತ ಅನ್ನಿಸ್ತು, ಹಾಗಾಗಿ ತೋರಿಸಿದ್ದೀನಿ. ಇನ್ನೂ ಒಂದು ಅಂತಂದರೆ ಇಷ್ಟೊಂದು ಕಾಸ್ಟ್ಲಿ ಕೊಟ್ಟು ತಕ್ಕೊಡೋ ಅವಶ್ಯಕತೆ ಏನಿರಲಿಲ್ಲ. Because ನನಗೆ ಜಾಸ್ತಿ ಬೇರೆಯವ್ರಿಗೆ ಹೆವಿ ಹಾಕಿ ಆಮೇಲೆ ಅವರಿಂದ ಖರ್ಚು ಮಾಡಿಸಿ ಈ ಥರ ಸ್ಯಾರಿಗಳನ್ನು ತೊಗೋಬೇಕು, ನನಗೆ ಹಾಕ್ಕೋಬೇಕು ಅನ್ನೋದು ಇಂಟೆನ್ಸ್ ಏನೂ ಇಲ್ಲ. ಬಟ್ ಅವ್ರು ಖುಷಿ ಖುಷಿಯಾಗಿ ಇಸ್ಕೊಟ್ಟಿದ್ದೀವಿ, ನೀವು ಹಾಕ್ಕೊಳ್ಬೇಕು, ಇದನ್ನು ನೀವು ಹೊಲ್ಸ್ಕೋಬೇಕು ಅಂತ ಹೇಳಿಬಿಟ್ಟು ಕೊಟ್ಟರು. ಬಟ್ ನಾನು ಕೂಡ ಅಲ್ಲಿ ಹೇಳಿದೆ, ಬಟ್ ಇಷ್ಟೊಂದು ಕಾಸ್ಟ್ಲಿ ಬೇಡ. ಇನ್ನೊಂದು ಅಂತಂದರೆ ಒಬ್ಬರನ್ನ ಅರ್ಥ ಮಾಡ್ಕೊಳ್ಬೇಕು. ಇನ್ನೊಂದು ಲೈಫು ನಾವು ಹೇಗೆ ಇದ್ರೂ ಇಟ್ಕೋತೀವಿ, ಹಾಗೇನಿಲ್ಲ. ಬಟ್ ಏನಂತಂದರೆ ಸೊ ಅವ್ರ ಲೈಫ್ಗೆ ಇದೇ ಜಾಸ್ತಿ ಅಮೌಂಟ್ ಅಂತ ಅನ್ಕೋತೀನಿ. ಇಷ್ಟೊಂದು ಕಾಸ್ಟ್ಲಿ ಕೊಟ್ಟು ಅವರಿಂದ ನಾವು ತೊಗೊಂಡು ಉಟ್ಕೊಳ್ಳೋದು ನನಗೆ ಅಷ್ಟೊಂದು ಸರಿ ಅಂತ ಅನ್ನಿಸ್ಲಿಲ್ಲ. ಆದರೂ ಅವರು ತೊಗೊಂಬಂದು ಕೊಟ್ಟಿದ್ದಾರೆ. ಈಗ ನನಗೆ ಇದು ಕಂಪ್ಲೀಟಾಗಿ ರೇಟ್ ಬಂದುಬಿಟ್ಟು ಟೂ ತೌಸಂಡ್ ಅಂತ ಅಂದ್ಕೊಳ್ಳಿ. ಬಟ್ ನಮ್ಮ ಅತ್ತಿಗೆಗೂ ಕೂಡ ಟೂ ತೌಸಂಡ್ ಸಮಥಿಂಗ್ ಅಂತ ಅಂದ್ಕೊಳ್ಳಿ. ಆಮೇಲೆ ಅವು ನಮ್ಮ ಅತ್ತಿಗೆ ಮಗನಿಗೆ ಒಂದು ಜೋಡಿ ಬಟ್ಟೆ ಕೂಡ ಕೊಡಿಸಿದ್ರು. ಸೊ ಟೋಟಲಿ ಬಂದುಬಿಟ್ಟು ಅಷ್ಟಂತ ನಾನು ಗೆಸ್ ಮಾಡಿದ್ದೀನಿ. ಬಟ್ ಹೆಚ್ಚಾಗಿರ್ಬೋದು, ಕಮ್ಮಿ ಆಗಿರ್ಬೋದು. ಸೊ ಹಾಗಾಗಿ ಇದೆಲ್ಲ ಸ್ವಲ್ಪ ಹೆವಿ ಅಂತ ಅನಿಸುತ್ತೆ. ಯಾಕಂದರೆ ನನಗೆ ಆಲ್ಮೋಸ್ಟ್ ಬೇರೆಯವರನ್ನು ಹೆವಿ ಮಾಡಿ ಅವರಿಂದ ತಕ್ಕೊಂಡು ಹಾಕ್ಕೊಳ್ಳೋದು ನನಗೆ ಅಷ್ಟೊಂದು ಸರಿ ಅಂತ ಅನಿಸಲ್ಲ. ಹಾಗಾಗಿ ಅವರಿಗೆ ಅಲ್ಲೇ ಹೇಳಿದೆ, ಇಷ್ಟೊಂದು ಕಾಸ್ಟ್ಲಿ ಕೊಟ್ಟು ಇಸ್ಕೊಡೋ ಅವಶ್ಯಕತೆ ಇರಲಿಲ್ಲ, ಸಿಂಪಲ್ಲಾಗಿ ಮಾಡಿದ್ರೆ ನಡೀತಿತ್ತು ಅಂತ ಹೇಳಿದೆ. ಆದರೂ ಕೂಡ ನಾನು ಫಸ್ಟ್ ಟೈಮ್ ನಮ್ಮ ಖುಷಿಗಾಗಿ ಇಸ್ಕೊಡ್ತಾ ಇದ್ದೀವಿ, ಆಮೇಲೆ ಬೇಡ ಅನ್ಬೇಡ, ಆಮೇಲೆ ಇದನ್ನು ಉಳ್ ಹೊಲ್ಸ್ಕೊಂಡು ಉಟ್ಕೋಬೇಕು ಅಂತ ಕೂಡ ಹೇಳಿದರು. ನಾನು ಕೂಡ ಸೊ ಓಕೆ ಅಂತ ಹೇಳಿದ್ದೀನಿ ಅಷ್ಟೇ. ಸೊ ಫ್ರೆಂಡ್ಸ್ ನೋಡಿದ್ರಲ್ವ, ಫೈನಲಿ ಸ್ಯಾರಿ ಅಂತೂ ಈ ಥರ ಇದೆ. ಬಟ್ ಇದನ್ನು ಬ್ಲೌಸ್ ನಾನು ಸ್ಟಿಚ್ ಮಾಡಿಕೊಂಡು ವೇರ್ ಮಾಡಿದ್ಮೇಲೆ ತೋರಿಸ್ತೀನಿ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಆಮೇಲೆ ಅದು ಇದು ಸ್ಯಾರಿ ಬಂದುಬಿಟ್ಟು ಊರಲ್ಲೇ ತೊಗೊಂಡಿರೋದು. ಸೊ ಯಾರಿಗೆಲ್ಲ ಇಷ್ಟ ಇದೆನೋ ಈ ಸ್ಯಾರಿ, ಹಾಗಾಗಿ ಸೊ ಹೋಗಿ. ಆಮೇಲೆ ಈ ಸ್ಯಾರಿ ಎಲ್ಲಿ ತೊಗೊಂಡಿದ್ದಾರೆ ಅಂತಂದರೆ ಶ್ರೀ ಬಸವೇಶ್ವರ ಕ್ಲಾತ್ ಸೆಂಟರ್ನಲ್ಲಿ ತೊಗೊಂಡಿದ್ದಾರೆ. ಸೊ ನಿಮಗೂ ಇಷ್ಟ ಆಯಿತು ಅಂದರೆ ಹೋಗಿ ನೀವು ಕೂಡ ಪರ್ಚೇಸ್ ಮಾಡಿ.
ಫ್ರೆಂಡ್ಸ್, ನೋಡಿದ್ರಲ್ಲ ಫೈನಲಿ ಸೀರೆ ಹೇಗಿತ್ತು, ಕಲರ್ ಹೇಗಿತ್ತು, ಪ್ರೈಸ್ ಹೇಗಿತ್ತು ಅಂತ ಕಂಪ್ಲೀಟಾಗಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹಾಗಾಗಿ ಸೊ ಈ ಸೀರೆ ನನಗೆ ಇಷ್ಟ ಆಗಿದೆ ಇಲ್ಲ ಅಂತಲ್ಲ, ಬಟ್ ಇಷ್ಟೊಂದು ಹೆವಿ ಅಮೌಂಟಲ್ಲಿ ಸೀರೆ ಬೇಕಾಗಿಲ್ಲ ಅಂತ ಅನಿಸುತ್ತೆ. ಸೊ ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಹೊರಗಡೆ ಹೊರಟಿದ್ದೀನಿ. I hope ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.